ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನು ನಿಮ್ಮ ಜೊತೆಗೆ ನಾನು ಹೇಗೆ ಡೈಲಿ ಸಾಂಬಾರು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಡೈಲಿ ಇದೇ ಥರ ಮಾಡೋದಿಲ್ಲ, ಬೇರೆ ಬೇರೆ ಮಾಡ್ತೀನಿ. ಆದರೆ ಸಿಂಪಲ್ಲಾಗಿ ಒಂದು ಸಾಂಬಾರು ಮಾಡೋಣ ಅಂತ. ಹಾಗೆ ಒಂದು ಪಾತ್ರೆನ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಅದು ಕಾದ ಮೇಲೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಒಂದೆರಡು ಸ್ಪೂನು. ಅದಕ್ಕೆ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂದ ತಕ್ಷಣ ಒಂದು ಈರುಳ್ಳಿನ, ಚಿಕ್ಕದ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಮೀಡಿಯಮ್ ಸೈಜಿಂದು ಈರುಳ್ಳಿ. ಹಾಗೆ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಒಂದು 10 ಕರಿಬೇವು ಎಲೆ ಹಾಕ್ತಿದ್ದೀನಿ ಅದ್ರ ಜೊತೆಗೆ. ಹಾಗೆ ಒಂದು ಟೊಮೊಟೊನ ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ ಅದನ್ನು ಕೂಡ. ಅದನ್ನು ಸ್ವಲ್ಪ ಬಾಡಿಸ್ಕೊತಿದ್ದೀನಿ ನಾನು. ಸ್ವಲ್ಪ ಬಾಡಿದ ತಕ್ಷಣ ಇವಾಗ ನೋಡಿ, ಈ ಥರ ಸ್ವಲ್ಪ ಬಾಡಿದೆ ಅಲ್ವಾ. ಇವಾಗ ನಾವು ಹೆಚ್ಚಿಟ್ಕೊಂಡಿದ್ದ ತರಕಾರಿ ರಾಜ್ಮಾ ಕಾಳು, ಹಸಿದ ರಾಜ್ಮಾ ಕಾಳು. ಇದು ಏನಂದರೆ ಬೀನ್ಸ್ ಇತ್ತಲ್ಲ, ಆ ಬೀನ್ಸ್ ಬಲ್ತಿರುತ್ತಲ್ಲ, ಅದ್ರದ್ದು ಬೀಜ ತೆಗೆದಿಟ್ಟಿದ್ದು ಅದನ್ನೇ ಹಾಕ್ತಿದ್ದೀನಿ. ಅದಕ್ಕೆ ರಾಜ್ಮಾ ಅಂತಾರೆ ಅನ್ಕೊತೀನಿ, ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಒಂದು ಕಾಲು ಕೆ ಜಿಯಷ್ಟಿದೆ ಅನಿಸುತ್ತೆ ನುಗ್ಗೆಕಾಯಿ, ಹಾಗೆ ಒಂದೆರಡು ಆಲೂಗಡ್ಡೆನೂ ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತ ಹಾಕ್ತಿದ್ದೀನಿ ಆಲೂಗಡ್ಡೆನ, ಯಾಕೆ ಅಂದರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿ ಎಲ್ಲ, ಹಾಗಾಗಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹುರ್ಕೊಳ್ಳೋಣ. ಹುರ್ಕೊಂಡು ಸ್ವಲ್ಪ ಬಾಡಬೇಕದು. ಸ್ವಲ್ಪ ಬಾಡಿದ ಮೇಲೆ ನೀರು ಹಾಕ್ಕೊತಿದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಬೇಯಬೇಕದು, ಅದ್ರ ಪಾಡಿಗೆ ಅದು ಬೇಯಲಿ. ಅಷ್ಟೊತ್ತಿಗೆ ನಾವು ಒಂದು ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ಅಷ್ಟೊತ್ತಿಗೆ ನಾನಿದು ಏನು ಗೊತ್ತಾ, ಬೇಳೆ ಬೇಯಿಸಿಟ್ಕೊಂಡಿದ್ದೆ, ಬೇರೆ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೆ ಕುಕ್ಕರಲ್ಲಿ. ಅದನ್ನು ಹಾಕಿ ಉಪ್ಪು ಹಾಕಿದ್ದೀನಿ, ಅಲ್ಲಿ ಸ್ಕಿಪ್ ಆಗಿದೆ. ಉಪ್ಪು ಹಾಕಿ ಹೋಳಿಗೆಲ್ಲ ಉಪ್ಪು ಹಾಕಲಿ, ಉಪ್ಪು ಹಿಡಿಲಿ ಅಂತ ಉಪ್ಪು ಹಾಕಿದ್ದೆ. ಅದನ್ನು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾವಿಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ, ಸಿಂಪಲ್ ಆಗಿಂಥ ಮಸಾಲೆ. ಒಂದು ಅರ್ಧ ಹೋಳು ಕಾಯಿ ತುರಿ ತೊಗೊಂಡಿದ್ದೀನಿ ಒಂದು ಮಿಕ್ಸಿ ಜಾರಿಗೆ. ಹಾಗೆ ಒಂದು ಟೊಮೊಟೊ, ಒಂದು ಈರುಳ್ಳಿ ದಪ್ಪ ದಪ್ಪ ಹೆಚ್ಚು ಹಾಕ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಪುಡಿ, ನಾವು ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರ್ತೀವಲ್ಲ, ಅದೇ ಸಾಂಬಾರು ಪುಡಿನ 2 ಸ್ಪೂನ್ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೋಬೋದು, ಟೇಸ್ಟಿಗೆ ತಕ್ಕ ಹಾಗೆ ಹಾಕ್ಕೋಬೋದು. ಹಾಗೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬಂದಿದ್ದೀನಿ, ನೈಸಾಗಿ ರುಬ್ಕೊಂಬಂದಿದ್ದೀನಿ. ಅಷ್ಟೊತ್ತಿಗೆ ಇದು ತರಕಾರಿ ಬೆಂದಿದೆ, ಇಲ್ಲಿ ಬೆಂದುಬಿಡುತ್ತೆ ಬೇಗನೆಯ. ಹಾಗೆ ಅದು ಅಷ್ಟೊತ್ತಿಗೆ ನಾನು ಬೆಂದಿದೆಯಲ್ಲ, ಇವಾಗ ನಾನು ಮಸಾಲೆ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ಉಪ್ಪು ನೋಡಿಕೊಂಡು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಸಾರು ರೆಡಿ ಆಗ್ತಾ ಬಂತು.
ನೋಡಿ ಎಷ್ಟು ಕಲರ್ ಇದೆಯಲ್ಲ, ಅದು ಅಂಥ ಖಾರ ಏನಿಲ್ಲ, ಸ್ವಲ್ಪ ಖಾರ ಇದು ಕಲ್ಲರ್ ಇದೆ ಅಷ್ಟೇ ಮಸಾಲೆ ಪುಡಿ. ಹಾಗೆ ನಾನು ಆ ಕಡೆ ಯಾರೋ ಕರೆದ್ರು ಅಂತ ಅಲ್ಲೇ ನೋಡ್ಕೊಂಡು ಮಾತಾಡ್ತಿದ್ದೀನಿ. ಹಾಗೆ ಈ ಹದಕ್ಕಿದೆ. ಇದಕ್ಕೆ ಬೇಕಂದರೆ ನೀರು ಹಾಕ್ಕೋಬೋದು, ನೀರು ಹೆಚ್ಚಿಸ್ಕೋಬೋದು. ಮುದ್ದೆ, ಅನ್ನ ಮತ್ತು ರೊಟ್ಟಿ ಎಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ ಈ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಮತ್ತು ಮಸಾಲೆ ಪುಡಿ ಮನೆಯಲ್ಲೇ ಮಾಡಿರ್ತೀವಲ್ಲ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಭಾಳ ದಿನ ಇಟ್ಕೊಳ್ಳೋದಿಲ್ಲ ನಾನು, 2 ತಿಂಗಳು 3 ತಿಂಗಳು ಅಷ್ಟೇ ಇಟ್ಕೊತೀನಿ. ಆಮೇಲೆ ಮತ್ತೆ ಚೇಂಜ್ ಮಾಡಿಬಿಡ್ತೀನಿ, 6 ತಿಂಗ್ಳುಗಟ್ಟಲೆಲ್ಲ ಇಟ್ಕೊಳೋದಿಲ್ಲ. ಹಾಗೆ ಇವತ್ತು ಡಬಲ್ ಧಮಾಕ 2 ರೆಸಿಪಿ, ಇನ್ನೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಗ್ಯಾಸ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಹಾಗೆ ಒಂದು 2 ಸ್ಪೂನು ಆಯಿಲ್ ಹಾಕಿ, ಅರ್ಧ ಸ್ಪೂನು ಉದ್ದಿನಬೇಳೆ, 1/4 ಸ್ಪೂನು ಸಾಸಿವೆ, ಹಾಗೆ ಒಂದು 10 ಕರಿಬೇವು ಎಲೆ ಹಾಕಿ ಹುರ್ಕೊತೀನಿ. ಹಾಗೆ ಒಂಚೂರು ಇಂಗು ಹಾಕ್ಕೊಂಡಿದ್ದೀನಿ, ಒಂದು ಚಿಟಿಕೆ ಆಗುವಷ್ಟು. ಅದನ್ನು ಸ್ವಲ್ಪ ಹುರ್ಕೊಂಡು ಒಂದು ಈರುಳ್ಳಿ ಹಾಕ್ಕೊಂಡ್ಬಿಡ್ತೀನಿ. ಚಿಕ್ಕದು ಈರುಳ್ಳಿ, ತುಂಬ ದೊಡ್ಡದೇನಲ್ಲ, ಚಿಕ್ಕದಾಗಿ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಾಕಿ ಹುರ್ಕೊಂಡು ಸ್ವಲ್ಪ ಬಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ಇವಾಗ ನಾನು. ಇದೊಂದು ಸ್ವಲ್ಪ ಬಾಡಲಿ, ಅದು ಬಾಡ್ತಾ ಇರೋಷ್ಟೊತ್ತಿಗೆ ನಾನು ಇಲ್ಲಿ ಅರಿಶಿನ ಪುಡಿ ತೊಗೊಬಂದು ಹಾಕ್ಕೊಂಡ್ಬಿಡ್ತೀನಿ. ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ಅಂದರೆ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ ಅಂತ ಅಷ್ಟೇ. ನೋಡಿ ಈ ಥರ ಆಗಿದೆಯಲ್ಲ, ಇವಾಗ ಹಾಕಬೇಕು. ಸ್ವಲ್ಪ ಬೆಂದಿದೆ. ಇವಾಗ ಹಳದಿ ಪೌಡರ್ ಅಂದರೆ ಅರಿಶಿನ ಪುಡಿ ಹಾಕ್ತೀನಿ. ಒಂದು 1/4 ಟೀ ಸ್ಪೂನ್ ಹಾಕಿದ್ದೀನಿ, 1/4 ಸ್ಪೂನ್ ಹಾಕಿದ್ದೀನಿ. ಕಲ್ಲರಿಗೆ ಒಂಥರ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತಲ್ಲ. ಹಾಗೆ ಒಂದು ಟೊಮೊಟೊನ ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಿದ್ದೀನಿ. ಇದೊಂದು ಸ್ವಲ್ಪ ಬಾಡಲಿ, ಸ್ವಲ್ಪ ಬಾಡಬೇಕು. ಇದೊಂಥರ ಸಿಂಪಲ್ ಪಲ್ಯ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದೆ ನಾನು. ಹಸಿ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕಿದೆ, ಕಾಯಿ ತುರಿ. ಅದನ್ನು ಸ್ವಲ್ಪ ಹುರ್ಕೊಂಡು ಈಗ ನಾನು ಪಲ್ಯದ ಪುಡಿ ಅಂತ ಮಾಡಿಟ್ಕೊಂಡಿರ್ತೀವಿ ನಾವು, ಆ ಪಲ್ಯದ ಪುಡಿ ಹಾಕಿದೆ ನಾನು ಇವಾಗ. ಇಲ್ಲ ನೀವು ಪಲ್ಯದ ಪುಡಿ ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಖಾರದ ಪುಡಿ, ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು. ನಾನು ಈಗ ಅಚ್ಚ ಖಾರದ ಪುಡಿನೂ ಸ್ವಲ್ಪ ಹಾಕಿದ್ದೀನಿ, ಖಾರ ಕಡಿಮೆ ಆಗುತ್ತೆ ಅಂತ. ಅಚ್ಚ ಖಾರದ ಪುಡಿ ಹಾಕಿ ನಿಮ್ಮ ಮನೇಲೇ ಇದ್ದಿದ್ದಂಥ ಸಾರಿನ ಪುಡಿನೂ ಹಾಕ್ಕೋಬೋದು. ಮನೆಯಲ್ಲಿ ಮಾಡಿರ್ತೀವಲ್ಲ ನಾವು ತರಕಾರಿ ಸಾರಿಗೆ ಪುಡಿನ, ಅದನ್ನು ಮಾಡ್ಬೋದು, ಹಾಕ್ಕೋಬೋದು. ಹಾಗೆ ಬೀನ್ಸು ಹೆಚ್ಚಿಬಿಟ್ಟು ಕ್ಲೀನ್ ಮಾಡಿ ತೊಳೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಹುರ್ಕೊಂಡು ಒಂದು ರೌಂಡು ಅಲ್ಲೇನೋ ಒಂದು ಇದಿತ್ತು, ಅದೇ ತೆಗೆದೆ.
ಹಾಗೆ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ರೌಂಡ್ ಹುರ್ಕೊಂಡ್ರೆ ಒಂದು ಸ್ವಲ್ಪ ಇದ್ರ ಜೊತೆಗೆ ಈ ಮಸಾಲೆ ಎಲ್ಲ ಹಿಡ್ಕೊಳ್ಳೋ ತನಕ ಒಂದು ರೌಂಡ್ ಎಲ್ಲ ತಾಗೋ ತನಕ ಹುರ್ಕೋಬೇಕು, ಮಗ್ಚಬೇಕು ಅಷ್ಟೇ. ಹುರ್ಕೊಳೋದೇನೆಂದರೆ ಮಗ್ಚೋದೆಲ್ಲ ನೀಟಾಗಿ ಮಗ್ಚ್ಕೊಂಡು ಇವಾಗ ನಮಗೆ ಅದು ಬೇಯಲಿಕ್ಕೆ ಎಷ್ಟು ಬೇಕಷ್ಟು ನೀರು ಉಪ್ಪು ಹಾಕಿ ಮುಚ್ಚಿಟ್ಟರೆ ಪಲ್ಯ ರೆಡಿ ಆಗುತ್ತೆ. ಈಗ ಊಟಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಏನು ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಡೈಲಿ ಇದೇ ಥರ ಇರುತ್ತೆ, ಅದಕ್ಕೆ ಸುಮ್ಮನೆ ಶೇರ್ ಮಾಡ್ಕೊತಿದ್ದೀನಿ. ತುಂಬ ಕೋಲ್ಡ್ ಆಗಿದೆ, ಹಾಗಾಗಿ ವೀಡಿಯೋ ಎಲ್ಲ ಮಾಡಲಿಕ್ಕೆ ಎಡಿಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಮತ್ತು ಈ ಪಲ್ಯನ ನಮ್ಮ ಮನೇಲಿ ನಮ್ಮ ಫ್ರೆಂಡ್ಸ್ ತುಂಬ ಜನ ಇಷ್ಟಪಡ್ತಾರೆ ಈ ಪಲ್ಯನ. ಹಾಗಾಗಿ ಇದನ್ನು ಅಂದರೆ ಇದೇ ಥರ ಮಾಡ್ತೀನಿ ಕೆಲವು ಪಲ್ಯಗಳನ್ನು. ಇವಾಗ ನೀರು ಅದಕ್ಕೆ ಬೇಯೋಷ್ಟು ನೀರು ಹಾಕಬೇಕು, ಯಾಕಂದರೆ ಬೀನ್ಸ್ ಅಲ್ವಾ, ಅದು ಚೆನ್ನಾಗಿ ಬೇಯಬೇಕಲ್ಲ. ಸ್ವಲ್ಪ ನೀರು ಹಾಕಿ ಈಗ ಉಪ್ಪು ಹಾಕಿಬಿಟ್ಟು ಮುಚ್ಚಿಟ್ಬಿಡೋಣ. ಅದು ಬೇಯುತ್ತೆ. ಮುಚ್ಚಿಟ್ಬಿಟ್ರೆ ಆಯಿತು. ಒಂದು 10 ನಿಮಿಷದಲ್ಲಿ ಬೆಂದುಬಿಡುತ್ತೆ ಪಲ್ಯ. ಆಯಿತು, ನೋಡೋಣ ಹೇಗಾಗಿದೆ ಅಂತ. ಇದರಲ್ಲಿ ಬಿಸಿ ಇದೆಯಲ್ಲ, ಇದರಲ್ಲಿ ತೆಗಿತಾ ಇದ್ದೀನಿ ನೋಡಿ ಏನಾಗಿದೆ ಅಂತ. ಈ ಥರ ಆಗಿದೆ, ಬೆಂದಿದೆ. ನೀರೆಲ್ಲ ನಾಯಿ ಕೂಗ್ತಾ ಇರುತ್ತೆ. ಎದುರುಗಡೆ ಮನೆಯಲ್ಲಿ, ನಮ್ಮ ಎದುರುಗಡೆ ಮನೆಯಲ್ಲಿ ಒಂದು ನಾಯಿ ಸಾಕಿದ್ದಾರೆ, ಎಲ್ಲ ಟೈಮಲ್ಲೂ ಕೂಗ್ತಾ ಇರುತ್ತೆ. ಅದಕ್ಕೆ ಏನಾಗುತ್ತೋ ಪಾಪ ಯಾರಿಗೊತ್ತು. ಚೆನ್ನಾಗಿ ನೋಡ್ಕೊತಾರೆ. ಹಾಗೆ ಆಯಿತು. ಇವಾಗ ನಾನು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಇಟ್ಟು ಅದಕ್ಕೆ ಆಯಿಲ್ ಹಾಕಿ, ಆಯಿಲ್ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಹಪ್ಪಳ ಹುರಿತಾ ಇದ್ದೀನಿ ಮಧ್ಯಾಹ್ನ ಊಟಕ್ಕೆ. ಹಪ್ಪಳ ಇರುತ್ತಲ್ವ ಮಾಮೂಲಿ ಎಲ್ಲರ ಮನೆಯಲ್ಲೂ, ಪಟ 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 ಪಟ. ಹಲಸಿನಕಾಯಿ ಹಪ್ಪಳ ಇದು, ಬೇಸಿಗೆಯಲ್ಲಿ ಮಾಡಿದ್ದು. ಹಲಸಿನಕಾಯಿ ಹಪ್ಪಳ ಹುರಿದ್ಬಿಟ್ಟು ಊಟಕ್ಕೆ ಕೊಟ್ಬಿಡೋಣ ಅಂತ ಹುರಿತಾ ಇದ್ದೀನಿ. ಅಯ್ಯೋ ನಾಯಿ ಪಾಪ, ಅದಕ್ಕೆ ಬೇರೆ ನಾಯಿಗಳು ಬಂದರೆ ಸಿಟ್ಟು ಬರುತ್ತೆ, ಅದಕ್ಕೆ ಕೂಗ್ತಿದ್ದಾನೆ ಅನಿಸುತ್ತೆ ಅವನು. ಆಯಿತು ನೋಡಿ, ಈ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದು ಹಲಸಿನಕಾಯಿ ಹಪ್ಪಳ ಹಾಗೇನೆಯ, ತುಂಬ ಉರಿ ಏನು ಜಾಸ್ತಿ ಇಟ್ಕೊಂಡಿಲ್ಲ, ಆದ್ರೂ ಆ ಕಲರ್ ಚೇಂಜ್ ಆಗುತ್ತೆ ಹಲಸಿನಕಾಯಿ ಹಪ್ಪಳ. ಇದು ನಾನು ಮಾಡಿದ್ದಲ್ಲ, ಇದು ನನ್ನ ಮಗಳ ಫ್ರೆಂಡು ಅಮ್ಮ ಕೊಟ್ಟು ಕಳಿಸಿದ್ರು ಅದೇ ಹಪ್ಪಳ. ಅದ್ರ ಜೊತೆಗೆ ಇದು ಅಕ್ಕಿ ಹಪ್ಪಳ, ಅದನ್ನು ಕೂಡ ಕರಿತಾ ಇದ್ದೀವಿ. ಅವ್ರ ಮನೇಲಿ ಕೊಟ್ಟು ಕಳಿಸಿದ್ರು, ನಾವು ತಿಂದೇ ಇರಲಿಲ್ಲ, ಹಾಗೇ ಇತ್ತು. ಇವತ್ತು ಮಾಡೋಣ ಅಂತ ಬಿಟ್ಟು ನವರಾತ್ರಿ ಅಲ್ವಾ, ಏನು ನಾನ್ ವೆಜ್ಜು ತಿನ್ನೋದಿಲ್ಲ ಅಲ್ವಾ, ಹಾಗಾಗಿ ಇಂಥದ್ದೆಲ್ಲ ತಿನ್ನೋದಷ್ಟೇ, ಇಂಥದ್ದೆಲ್ಲ ಮಾಡೋದು. ಈಗ ಆಯಿತು. ಇನ್ನೇನು ಕರಿತೀನಿ ನೋಡಿ ಇದ್ರ ಜೊತೆಗೆ ಈ ಎಣ್ಣೆಯಲ್ಲೆಯ. ಈ ಎಣ್ಣೆಗೆ ಸ್ವಲ್ಪ ಏನು ಮಾಡ್ತೀನಿ ನಾನು ಅಂದರೆ ಮಧ್ಯಾಹ್ನ ನಮ್ಮಲ್ಲಿ ಯಾವಾಗಲೂ ಅಷ್ಟೇ ತರಕಾರಿ ನಾನ್ ವೆಜ್ ಇಲ್ಲ ಅಂದರೆ ವೆಜ್ಜ ಬರೀ ಅದು ಬಿಟ್ಟರೆ ಇಷ್ಟೇ ಎಲ್ಲ ಐಟಮ್ ಬೇಕು. ತರಕಾರಿ ಪಲ್ಯ, ಕೋಸಂಬರಿ, ಸಾಸಿವೆ ಹೀಗೆ. ಈಗ ನಾನು ಮಜ್ಜಿಗೆ ಮೆಣಸಿತ್ತು ಮನೆಯಲ್ಲೇ ಮಾಡಿದ್ದು, ನಾನು ಬೇಸಿಗೆಯಲ್ಲಿ ಮಾಡಿದ್ದೆ, ಒಂದು 5 kg ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಅದೊಂದು ಸ್ವಲ್ಪ ಕರಿತಾ ಇದ್ದೀನಿ. ಒಂದು ಸ್ವಲ್ಪ ಮಳೆ ಬರ್ತಾ ಇದೆಯಲ್ಲ, ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಯಾರಿಗೆಲ್ಲ ಈ ಮೆಣಸಿನ್ಕಾಯಿ ಇಷ್ಟ ಆಗುತ್ತೆ ಹೇಳಿ ನೋಡೋಣ. ಮಜ್ಜಿಗೆ ಮೆಣಸು.